T V twenty four Kannada ನ್ಯೂಸ್ಗೆ ಸ್ವಾಗತ. ಜಶ್ನೇ ಯಾದೇ ಖಲಂದರ್ ಪ್ರಯುಕ್ತ ಜಾಕೀರ್ ಎ ಮಜ್ಲಿಸ್ ಟ್ರಸ್ಟ್ ಅರಸೀಕೆರೆ ಹಾಗೂ ಖಲಂದರ್ ಶಾವಲಿ ರಹಮತುಲ್ಲೈ ಅವರ ಅನುಯಾಯಿಗಳ ವತಿಯಿಂದ ಬಾಬಾ ಅವರ ಸನ್ನಿಧಿಗೆ ಸಂದಲ್ ತೆಗೆದುಕೊಂಡು ಅರಸೀಕೆರೆ ಪ್ರಮುಖ ಬೀದಿಗಳ ಮೂಲಕ ನಗರದ ಸುನ್ನಿ ಜಾಮಿಯಾ ಮಸೀದಿಯಿಂದ ಜಾವಗಲ್ ಶರೀಫ್ ಹೊರಡಲಾಗಿದೆ. ನಂತರ ಹಜರತ್ ಸೈಯದ್ ಖಲಂದರ್ ಶಾವಲಿ ರಹಮತುಲ್ಲೈ ದರ್ಬಾರ್ನಲ್ಲಿ ಅದ್ದೂರಿಯಾಗಿ ಸಂದಲ್ ಅರ್ಪಿಸಲಾಗಿದೆ. ನಂತರ ಫಾತೆಹಾ ಮತ್ತು ಸಲಾಂ ದುವಾ ಮಾಡುವ ಮುಖೇನ ಸಂದಲ್ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಈ ಸಂದರ್ಭದಲ್ಲಿ ಜಾಕೀರ್ ಎ ಮಜ್ಲಿಸ್ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಆದ ಅಹಮದ್ ಶರೀಫ್, ಕಾರ್ಯದರ್ಶಿಗಳು ಆದ ಜಿಕೆ ಜಮೀಲ್ ಹಾಗೂ ಸದಸ್ಯರುಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.